ನಾನು ಮಮ್ಮಿ ತೋಟಕ್ಕೆ ಹೋಗೋಣ ಅಂತ ಇದ್ದೀವಿ. ನೋಡಿ, ನಮ್ಮ ಟೆರೆಸ್ ಮೇಲೆ ಬಂದರೆ ಎಲ್ಲ ಹೆಂಗೆ ಕಾಣುತ್ತೆ ಅಂತ, ಎಲ್ಲ ಬಟ್ಟೆ ಎಲ್ಲ ಒಗ್ದು ಒಣಗಾಕಿಟ್ಟಿರ್ತಾರೆ. ಸೊ ಹೀಗಿದೆ ವ್ಯೂ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಸೊ ಟೆರೆಸ್ ಮೇಲೆ ಬಂದರೆ ಏನೋ ಒಂಥರ ಸಮಾಧಾನ. ಬಟ್ಟೆ ಒಣಗಾಕಕ್ಕೂ ಅಷ್ಟೇನು ರಿಸ್ಕ್ ಆಗಲ್ಲ, ಅಂದರೆ ಶೀಟ್ ಹಾಕ್ಸಿರ್ತೀವಲ್ಲ, ನೀಟಾಗಿ ಬಟ್ಟೆ ಎಲ್ಲ ಒಣಗಿಸ್ಬೋದು. ಕೆಳಗಡೆ ಒಣಗಾಕಕ್ಕೆ ಕಷ್ಟ ಆಗುತ್ತೆ, ಮಳೆ ಬರ್ತಿರುತ್ತೆ ತೆಗಿಬೇಕು ಅಂತ. ಸೊ ಅಮ್ಮ ಒಗ್ದಿಟ್ಟಿರ್ತಾರೆ, ವಾಷಿಂಗ್ ಮಿಷಿನ್ ಹಾಕಿ ಅಂದರೆ ಅಮ್ಮ ಅಯ್ಯೋ ಯಾರು ಡೈಲಿ ಹಾಕ್ತಾರೆ ಬೇಡ ಅಂತ ಅವರು ಕೈಯಲ್ಲೇ ವಾಶ್ ಮಾಡ್ತಾರೆ. ನನಗೆ ಬಟ್ಟೆ ಒಗ್ಗಕ್ಕೆ ಬರಲ್ಲ, ಸೊ ಹಾಗಾಗಿ ನಾನು ವಾಷಿಂಗ್ ಮಿಷಿನ್ ಹಾಕ್ಕೊತೀನಿ. ಹಿಂಗೆ ನಡೀತಿದೆ ಕೆಲಸ. ಸೊ ಇವಾಗ ತೋಟಕ್ಕೆ ಹೋಗೋಣ ಅಂತಿದ್ವಿ, ಬನ್ನಿ ಇವಾಗ ತೋಟಕ್ಕೆ ಹೋಗೋಣ. ನೋಡಿ ನಮ್ಮ ತೋಟ ಹೇಗಾಗಿದೆ ಅಂತ, ಫುಲ್ಲು ಹುಲ್ಲೆಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಸೊ ಇಲ್ಲೆಲ್ಲ ಕಸ ತಂದು ಹಾಕಿರೋ ಕವರ್ಸ್ ಹಂಗೆ ಹಾಕಿದ್ದೀನಿ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಯಪ್ಪ, ಎಲ್ಲಿ ಪೈಪ್ ಇದೆ ಇಲ್ಲಿ ಹೊಸದಾಗಿ ಹಾಗಲಕಾಯಿ ಬಳ್ಳಿ ಬೇರೆ ಬಂದಿದೆ, ಅದನ್ನು ಸ್ವಲ್ಪ ಎತ್ತಿ ಮೇಲೆ ಹಾಕಿದಾರಮ್ಮ. ನೋಡಿ ಹೇಗೆ ಬರ್ತಾ ಇದೆ ಗಿಡಗಳು ಅಂತ. ಎಲ್ಲಿ ನೋಡಿದ್ರು ಹಚ್ಚ ಹಸಿರು, ಫುಲ್ಲು ಗ್ರೀನ್ ಕಾಣಿಸ್ತಾ ಇದೆ ಅಲ್ಲ. ಅಯ್ಯೋ ಬಾಳೆನೇ ಕಾಣಿಸ್ತಿದೆ, ಆದರೆ ಒಂದು ಬಾಳೆ ಗೊನೆ ಹೊಡೆದಿಲ್ಲ. ಸೊ ತೆಂಗು ಎಲ್ಲ ಈ ಥರ ಬ ಡಯಂಚ ಒಂದು ಸರಿ ಹಾಕಿದ್ಮೇಲೆ ಒಂದು ಎರಡು ಮೂರು ಸರಿ ಬರುತ್ತೆ ಅಂದ್ಕೊಂಡ್ವಿ, ಆದರೆ ಇಲ್ಲ ಎಲ್ಲೆಲ್ಲೋ ಒಂದೊಂದು ಬರ್ತಿದೆ. ತೆಂಗಿನ ಮರ ಕಸ ತೊಗೊಂಬಂದು ಇಲ್ಲಿ ಹಾಕಿದ್ದೀವಿ ನೋಡಿ, ಇಷ್ಟು ಕಸ ಇತ್ತು, ಅದಾಗಲೇ ಹುಳ ಎಲ್ಲ ಆಗರಿತಾ ಇದೆ. ಸೊ ಈ ಕವರೆಲ್ಲ ಇಲ್ಲೇ ಬಿಟ್ಟು ಅದು ನೀರು ಮಳೆ ಎಲ್ಲ ಬಂದು ಕ್ಲೀನ್ ಆದಮೇಲೆ ತೊಗೊಂಡೋಗಿ ಬಿಸಾಕೋದು. ನೋಡಿ ಬಾಳೆ ಎಷ್ಟು ದೊಡ್ಡದಾಗಿ, ಅಮ್ಮಿ ಸೈಡ್ ಇದೆಯಲ್ಲ ಬಾಳೆ, ಪಕ್ಕದ ತೋಟದವ್ರ ಸೈಡ್ ಎಷ್ಟು ದೊಡ್ಡದಾಗಿದೆ, ಆದರೂ ಬಾಳೆಗೊನೆ ಹೊಡೆದಿಲ್ಲಪ್ಪ. ನೋಡಿ ಎಷ್ಟು ದೊಡ್ಡದಾಗಿದೆ ಗಿಡ. ಇದೊಂದು ವರ್ಷ ನೋಡೋಣ ಅಂತಿದ್ದಾರೆ. ಸೊ ಅಡಿಕೆ ಕೆಲವೊಂದು ಚೆನ್ನಾಗಿ ಬರ್ತಾ ಇದೆ. ಇದೆಲ್ಲ ತೆಗ್ಸಿದ್ಮೇಲೆ ಡಾಕ್ಟರ್ ಸಾಯಿಲ್ ಹಾಕಬೇಕು. ಈ ಮಳೆ ಇಲ್ಲಲ್ಲ, ಏನೂ ಹಾಕೋಕ್ಕಾಗಲ್ಲ, ಸ್ಲರಿ ಹಾಕಬೇಕು. ಡಾಕ್ಟರ್ ಸಾಯಿಲ್ ಒಂದು ಟೈಮ್ ಹಾಕಿದ್ದೀನಿ. ಬಾಳೆದು ನೋಡಿ ಎಷ್ಟು ದೊಡ್ಡ ಮರ ಆಗಿದೆ, ಅದು ಯಾವಾಗ ಸಾರಿ ಗಿಡ ಆಗಿದೆ, ಅದು ಯಾವಾಗ ಬಿಡತ್ತೋ ಗೊತ್ತಿಲ್ಲ. ನೋಡಿ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಫುಲ್ ನೋಡ್ತಾ ಇದ್ದೀರಲ್ಲ, ಹೀಗಿದೆ ಅಪ್ಪ ತೋಟ. ನನಗಂತೂ ಅಡಿಕೆ ಕಾಣಿಸ್ತಿಲ್ಲ, ಎಲ್ಲಿ ನೋಡಿದ್ರು ಬಾಳೆನೇ ಕಾಣಿಸುತ್ತೆ. ತೋಟದಲ್ಲಿ ಬಿಟ್ಟಿರುವಂತಹ ಮುಳುಗಾಯಿ ಬದನೆಕಾಯಿ ನೋಡಿ ಎಲ್ಲ ತೋರ್ಸು. ಒಬ್ಬ ಹಾಂ ಕೀಳಮ್ಮ ಕೀಳಮ್ಮ, ಮತ್ತೆ ಯಾವಾಗ ಬರ್ತೀವ ಕೀಳಿ.
ಸಣ್ಣಕ್ಕಿಲ್ಲ
ಎಸ್ ತೋರ್ಸಮ್ಮ. ಎಷ್ಟೋ ಅಲ್ಲಿ ಗಿಡ ಇರೋ ಜಾಗದಲ್ಲಿ ಮಾತ್ರ ಕ್ಲೀನ್ ಮಾಡ್ಕೊತವ್ರು ಇವರು.
ನೋಡವ, ಎರಡು ಮುಳುಗಾಯಿ ಬೆಳೆದಿದ್ದೀನಿ.
ಒಬ್ಬ ಬನ್ನಿ ಬನ್ನಿ, ವೆರಿ ಗುಡ್. ಈ ನೋಡಿ ಈ ಸೈಡಿನ ಅಡಿಕೆ ಗಿಡ ಎಲ್ಲ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬಂದಿದೆ.
ಅದು ಕಸ
ಬಟ್ ಈ ಸೈಡ್ ಇರುವಂಥದ್ದೇ ಅಷ್ಟು ಗ್ರೋತ್ ಕಾಣಿಸ್ತಿಲ್ಲ. ಅದೇ ಬಾಳೆ ಇದ್ದರೆ ಬರಲ್ಲ ಅಂತ ಒಂದಷ್ಟು ವೀಡಿಯೋಸಲ್ಲಿ ನೋಡಿದೆ, ನನಗೂ ಗೊತ್ತಿಲ್ಲ. ತುಂಬ ಜನ ಕಮೆಂಟ್ ಮಾಡಿ ಅದ್ರ ಬಗ್ಗೆ ಅಂದಿದ್ದೀನಿ, ಯಾರೂ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡ್ತಿಲ್ಲ. ಸೊ ಬಾಳೆ ಗಿಡ ಎಲ್ಲ ದೊಡ್ಡ ದೊಡ್ಡದಾಗಿದೆ, ಆದರೂ ಯಾವುದು ಬಾಳೆಗೊನೆ ಬಿಟ್ಟಿಲ್ಲ. ಬನ್ನಿ, ನಮ್ಮ ಅಮ್ಮಂಗೆ ಈ ಇದರಲ್ಲಿ ಬರೋಕ್ಕೆ ಭಯ, ಅಂದರೆ
ತಗ ನೀನು.
ಈ ಥರ ಫುಲ್ಲು ಕ ಬೆಳ್ಕೊಬಿಟ್ಟಿದೆಯಲ್ಲ ಕಳೆ, ಸೊ ಅವರಿಗೆ ಹೋಗೋಕೆ ಭಯ ಆಗುತ್ತೆ. ಅದಕ್ಕೆ ಅವರು ಕುಟ್ಲಿ ಇಟ್ಕೊಂಡು, ಅದು ಜಾಸ್ತಿ ಮಳೆ ಆಗಿದೆಯಲ್ಲ, ಇಷ್ಟು ಒಂದು ಟೂ ಮಂತ್ಸ್ ಆಗಿದೆ ಅಷ್ಟೇ ಒಡ್ಸಿ. ಚಿಟಿ ನಡಿ ಚಿಟಿ, ಅಯ್ಯೋ ಆರೈತು. ಸೊ ಹೆಂಗೆ ಬೆಳ್ಕೊಂಡಿದೆ ನೋಡಿ, ಓಡಾಡೋಕ್ಕೆ ಆಗ್ದಂಗೆ. ಸ್ವಲ್ಪ ಮಳೆ ಕಮ್ಮಿ ಆದರೆ ಓಡ್ಸೋಣ ಅಂತ. ಟೀಕ್ ಮರ ಎಲ್ಲ ನೋಡಿ ಹೆಂಗೆ, ಅಯ್ಯೋ ಅಯ್ಯೋ ಅಯ್ಯೋ. ಇಲ್ಲಿ ನೋಡಿ ಹೊಸ ಅಡಿಕೆ ಗಿಡಗಳು ಹಾಕಿರೋದು, ಅಲ್ಲೊಂದು ಇಲ್ಲೊಂದು ಬರ್ತಾ ಇದೆ.
ಬರ್ತವೆ
ಇದು ಮೂರನೇ ಬದ, ಮೂರನೇ ಬದದಲ್ಲಿ ಅಷ್ಟು ಭಾಳ ಇಲ್ಲ ನೋಡಿ. ಕರ್ಬೇವಿನ ಗಿಡ ಸುತ್ತನೂ ಕಳೆ ಬೆಳ್ಕೊಂಡು ಕರ್ಬೇವಿನ ಗಿಡನೇ ಕಾಣಿಸ್ತಾ ಇಲ್ಲ, ಅದಕ್ಕೆ ಅದ್ರ ಸುತ್ತ ಮಾತ್ರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕೊಂಬೆಗಳೆಲ್ಲ ಬೆಳೀತಾ ಇದೆ, ಅವೆಲ್ಲ ಕಟ್ ಮಾಡಬೇಕು. ಕೊಡಮ್ಮ ಇಲ್ಲಿ ಕಟ್ ಮಾಡಿಬಿಡ್ತೀನಿ, ಇಲ್ಲಿ ಬಂದಿಟ್ಕೋ ಬಾ ಹಿಂಗೆ.
ನೋಡಿ.
ನಮ್ಮ ಅಮ್ಮ ಹಿಂಗೆ ಹೇಳೋದ್ಕಿಂತ ನಾನೇ ಮಾಡಿರ್ಬೇಕೆಲ್ಲ.
ಅದನ್ನ ಯಾಕೆ ಕರಿತೀಯಪ್ಪ?
ಅದು ಆ ಕಡೆ ಈ ಕಡೆ ರಂಬೆ ಬರುತ್ತೆ, ಸ್ಟ್ರೈಟ್ ಹೋಗ್ಬೇಕದು. ಇದು ಟೀಕ್ ಯಾವತ್ತು ಸ್ಟ್ರೈಟ್ ಹೋಗ್ಬೇಕು, ಬರಬಾರ್ದು. ಬಾ. ಹ್ಮ್ ಹ್ಮ್ ಅಡಿಕೆಗಿಂತ ಈ ಸೈಡ್ ಎಲ್ಲ ಅಡಿಕೆನೇ ಕಾಣಿಸ್ತಿದೆ. ಈ ಸರಿ ಬಾಳೆ ತೆಗ್ಸೋದೆ ಮುಂದಿನ ಸರಿಗೆ. ಅಡಿಕೆ ಗ್ರೋತ್ ಆಗ್ತಾ ಇಲ್ಲ ಅಂದರೆ ತೆಗ್ಸೋದು. ಇಲ್ಲಿ ನೋಡಿ ಎಷ್ಟು ಹೈಟ್ ಹೋಗಿದೆ. ಸೊ ಎಲ್ಲೆಲ್ಲ ಒಂಥರ ಆಗಿದೆ ಎಲ್ಲ. ಇಲ್ಲಿ ನೀರು ನಿಂತು ನಿಂತು ಹುಲ್ಲು ಈ ಥರ ಬೆಳ್ಕೊಂಡಿರೋದಿಲ್ಲ ನೋಡಿ.
ನೀರು ನೀರು ನಿಂತೈತಾ?
ಎಲ್ಲಿ ನಿಂತಿರತ್ತಮ್ಮ? ಇಲ್ಲಿ ನೋಡಿ ಹೇಗಾಗಿದೆ ಮನೆ ಸುತ್ತ ಫುಲ್ಲು ಶೀತ. ಇದೆಲ್ಲ ಯಾವಾಗ ಒಡ್ಸೋದಪ್ಪ? ಕ್ಲೀನ್ ಮಾಡಿ ಸುಸ್ತಾಯ್ತು.
ಹೋಗೋಣ ಬರವ.
ಅಲ್ಲಿ ನೋಡಿ ಆಗಲಿ ಹೋಗೋಣ ಬಾ ಅಂತ ಮನೆ ಬಾಗಿಲು ತೆಗ್ದು ಒಂದು ಸ್ವಲ್ಪ ಕಸ ಗುಡಿಸ್ಬಿಟ್ಟು ನೋಡೋಣ ಹೇಗಾಗತ್ತೆ ಅಂತ ಹೇಳ್ಬಿಟ್ಟು ಬಾಗಿಲು ತೆಗಿದೆ ತೆಗಿದೆ ಗೋಡೆಗೆ ಯಾವ ರೇಂಜಿಗೆ ಶೀತ ಹಿಡ್ತಿದೆ ಅಂತ ಹೇಳ್ಬಿಟ್ಟು.
ಏನಿಲ್ಲ, ಡ್ರೆಸ್ ಕಟ್ಟಲ್ಲೇ ಹೊಡಿಬೇಕು.
ಕರೆಂಟ್ ಸ್ವಿಚ್ ಅಂತೂ ನಾನು ಹಾಕೇ ಇಲ್ಲ ಬಿಡಿ. ಎಲ್ಲ ಹಸಿದೆಯಾ ಇಲ್ಲ ನೋಡಿ, ಹಿಂಗೆ ಫುಲ್ಲು ಫುಲ್ಲು ಕತ್ಕತ್ಲೆ ಥರ ಆಗ್ಬಿಟ್ಟಿದೆ ಅಮ್ಮಿ.
ಹ್ಞೂ.
ನೋಡಿ ಹೆಂಗೆ ಗೋಡೆ ಹೆಂಗಾಗಿದೆ ಅಂತ. ಹ್ಞೂ ಒಂದು ವರ್ಷ ಆಗಿದೆ ಅಷ್ಟೇ. ಮಾತ್ರ ಈ ಸೈಡೆಲ್ಲ ಏನೂ ಆಗಿಲ್ಲ ಗೋಡೆ, ಇಷ್ಟು ಸೈಡು ಏನೂ ಆಗಿಲ್ಲ. ಇದು ಹಿಂದೆ ಹೆಚ್ಚಲು ಹೊಡೆದಿದೆ ಅನ್ಸುತ್ತೆ. ಏನು ಕಮ್ಮಿಂಗ್ ಆಗಿದೆ
ಏ ಹೆಚ್ಚು ಹೊಡ್ತೈತಲ್ಲಮ್ಮ.
ಅದಕ್ಕ?
ಹಾಂ.
ಹ್ಞೂ ಕ್ಲೀನ್ ಮಾಡಿ ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿ ನೋಡಿ. ಮನೇನ ಅಂತೂ ಇಂತೂ ಒಂದು ರೇಂಜಿಗೆ ಕ್ಲೀನ್ ಮಾಡಿದೆ. ಇದಂತೂ ಏನು ಹಸಿ ಇದೆಯಲ್ವ, ಅದು ಬಾಗಿಲು ತಟ್ಟೆ ಇರಲಿಲ್ಲಲ್ಲ ಒಂದು ವೀಕ್ ಒಂದು ಮಂತಿಂದ, ಸೊ ಹಾಗಾಗಿ ಅದು ಹಸಿ ಇದೆ. ಅದು ಬಿಟ್ಟರೆ ಮನೆಯೆಲ್ಲ ಹೀಗೆ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಫುಲ್ಲು ಧೂಳಾಗ್ಬಿಟ್ಟಿತ್ತು ಮನೆಯಲ್ಲ, ಎಷ್ಟೋ ಗಂಟೆ ಕ್ಲೀನ್ ಮಾಡಿದೆ. ಇಲ್ಲಿ ನೋಡಿ ದಿವನ್ ಕಟ್ಟು ಹೇಗೆ ಹಾಳಾಗ್ಬಿಟ್ಟಿದೆ ಅಂತ. ಅಂದರೆ ಈ ಗೋಡೆ ತಂಡಿ ಹಿಡ್ದಿತ್ತಲ್ಲ, ಅದ್ರ ಪಕ್ಕನೇ ಇಟ್ಟಿದ್ರಿಂದ ಈ ಥರ ಹಾಳಾಗಿದೆ. ಸೊ ದಿಂಬೆಲ್ಲ ಒಣ್ಗಕ್ಕೆ ಹಾಕಿದ್ದೀನಿ, ಹಾಸಿಗೆ ಹಾಕಬೇಕಿತ್ತು, ಇನ್ನೊಂಚೂರು ಬಿಸಿಲು ಬರಲಿ ಅಂತ. ಇಲ್ಲಿ ನೋಡಿ ಪಿಲ್ಲೋ ಎಲ್ಲ ಹೇಗಾಗ್ಬಿಟ್ಟಿದೆ. ಸ್ವಲ್ಪ ಬಿಸಿಲಿಗೆ ಆರಲಿ ಅಂತ, ಗಾಳಿ ಆಡಲಿ ಅಂತ ಹೇಳ್ಬಿಟ್ಟು ಬಾಗಿಲು ತೆಗ್ದಿದ್ವಿ. ಒಂದು ಹಾಫ್ ಆನ್ ಅವರು ಗಾಳಿ ಆಡಲಿ. ಆಮೇಲೆ ಮಳೆ ಕಮ್ಮಿ ಇದ್ದರೆ ಬರ್ಬೋದು, ಮಳೆ ತುಂಬ ಇದ್ದರೆ ಬರೋಕ್ಕಾಗಲ್ಲ, ದೂರ ಅಲ್ವಾ ನಮ್ಮ ಮನೆಗೂ ತೋಟಕ್ಕೂ. ಸೊ ಹಾಗಾಗಿ ಕಷ್ಟ ಆಗುತ್ತೆ, ಬರೋಕ್ಕಾಗಲ್ಲ. ಅದಕ್ಕೆ ಈ ಥರ ಪರಿಸ್ಥಿತಿ ಆಗಿದೆ ಇದ್ರದ್ದು. ಮನೆಯೆಲ್ಲ ಅಂತೂ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇದೆಲ್ಲ ನೋಡಿ ಹೇಗಾಗ್ಬಿಟ್ಟಿದೆ, ಅಲ್ಲೆಲ್ಲ ಒರೆಸ್ಕೊಬೇಕು. ಇದು ಒರೆಸಿದ್ರೆ ಹೋಗುತ್ತೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿಡಬೇಕು, ದೇವ್ರ ರೂಮ್ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಒಟ್ಟಿಗೆ ಆಗಲ್ಲ. ಸೊ ಇದನ್ನು ಬುಧವಾರ ಬಂದು ಕ್ಲೀನ್ ಮಾಡೋಣ ಅಂತಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಇವ್ರು ನೋಡಿ ಕೂತ್ಬಿಟ್ಟಿದ್ದಾರೆ, ಸೊಳ್ಳೆ ಏನೋ ಕಚ್ತಂತೆ ಹಾಗೆ ಕುತ್ಕೊಂಡ್ಬಿಟ್ಟವ್ರೆ. ಅವ್ರಿಗೆ ಇಲ್ಲಿ ಬಂದರೆ ಬಂದಿದ ತಕ್ಷಣ ಹೋಗೋಣ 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 ಅಷ್ಟೇ ಅವರಿಗೆ. ಬಂದಿದ ತಕ್ಷಣ ಹೋಗೋಣ ಬಾ ಹೋಗೋಣ ಹೋಗೋಣ. ನೋಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಕ್ಯಾರೆಟ್ ತಿಂತ ಕೂತಿದ್ದೀವಿ. ಸ್ವಲ್ಪ ಹೊತ್ತು ಗಾಳಿ ಆಡಲಿ, ಮನೆ ಫುಲ್ಲು ನಾವು ಡೋರ್ ಕ್ಲೋಸ್ ಮಾಡಿದ್ವಲ್ಲ, ಥಂಡಿ ಎಲ್ಲ ಹಿಡ್ದ್ಬಿಟ್ಟಿದೆ ಅಂತ ಮನೆ ಕ್ಲೀನ್ ಮಾಡಿಕೊಂಡು ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗೋದು. ಹೆಂಗೆ ಅನ್ನಿಸ್ತಮ್ಮ ತೋಟ?
ತೋಟ ನೋಡಿ ಸಂತೋಷ.
ಇಲ್ಲಿ ನೋಡು ಕ್ಯಾಮ್ರಾ. ಹ್ಞೂ ನೋಡಿ ಕ್ಯಾಮ್ರಾ ನೋಡೋಂದಾಗ ಸ್ಕಾರ್ಫ್ ತೆಗೆದು. ಹ್ಞೂ ತೋಟ ನೋಡಿ,
ತೋಟ ನೋಡಿ ಸಂತೋಷ.
ಹ್ಞೂ
ಕಾಲಿಕ್ಕಾಗಲ್ಲ, ಉದ್ದಕ್ಕೆ ಬೆಳ್ಕೊಬಿಟ್ಟೈತೆ.
ಹ್ಞೂ
ಇವಳೇನೋ ಗುಡುಗುಡು ನೋಡಿ ಬರ್ತಾರೆ, ನಮ್ಮ ಕೈಲಿ ಆಗ್ತೈತೆ. ಸೊಳ್ಳೆ ಎಲ್ಲ ಕಚ್ಕೊಂಬಿಟ್ವು.
ಸೊಳ್ಳೆ ಕಚ್ಬಿಟ್ಟಿದೆ, ಅಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ರಲ್ಲ ಇಲ್ಲಿ, ಅವಾಗ ಸೊಳ್ಳೆ ಕಚ್ಬಿಟ್ಟಿದೆ. ಅದು ಇನ್ಫೆಕ್ಷನ್ ಆಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಮಾಡಿಟ್ಕೊಂಡ್ರೆ ಮತ್ತು ಬುಧವಾರ ಗುರುವಾರದಂಗೆ ಬಂದು ಇನ್ನೊಂದು ಸ್ವಲ್ಪ ಕಿತ್ಕೊಂಡು ಹೋಗ್ಬೋದು. ಹ್ಞೂ ಸಾಕು ಬಿಡಮ್ಮ, ಎಲ್ಲ ಅಷ್ಟು ಕಿತ್ತೀಯಾ? ಹ್ಞೂ ತಗೊಂಬ. ನೋಡಿ ಈಗ ಲಾಕ್ ಮಾಡಾಯಿತು, ಬೇವಿನ ಸೊಪ್ಪೆಲ್ಲ ತಗೊಂಡಾಯಿತು, ಇವರು ರೆಡಿ ಆಗಾಯಿತು. ಈಗ ಮನೆಗೆ ಹೋಗುವಂಥ ಸಮಯ. ಹುಷಪ್ಪ, ಈಗಷ್ಟೇ ತೋಟದಿಂದ ಬಂದು ಏನೇನು ತೊಗೊಂಬಂದಿದ್ವಿ. ಅತ್ತೆ ಮನೆಗೆ ಹೋಗಿದ್ವಿ. ಅತ್ತೆ ಏನು ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಕೊಟ್ಟು ಕಳಿಸಿದ್ರು. ಮತ್ತು ನಮ್ಮ ತೋಟದಲ್ಲೇ ಹಾರ್ವೆಸ್ಟ್ ಮಾಡಿರುವಂತಹ ಮುಳಗಾಯಿ ಮತ್ತು ಬೇವಿನ ಸೊಪ್ಪು ಬೇಕಾಗಿತ್ತು ನನಗೆ. ಸೊ ಅದನ್ನು ತೊಗೊಂಬಂದು ಎಲ್ಲ ತೆಗೆದಿಟ್ಟು ಇವಾಗ ನಾನು ಕೂಡ ಫ್ರೆಶ್ ಅಪ್ ಆದೆ. ಮುಖ ತೊಳ್ಕೊಂಡಿದ ತಕ್ಷಣ ಅಪ್ಪ ತಣ್ಣಗೆ ಆಗ್ತಾಯಿದೆ. ಸದ್ಯ ಮಳೆ ಬಂದಿಲ್ಲ, ಈ ಸರಿ ಮಳೆಗೆ ಸಿಗಾಕೊಂಡಿಲ್ಲ ನಾವು. ಕೂದಲೆಲ್ಲ ಕೆದ್ರೋಗಿತ್ತು. ಸೊ ಬಂದಿದ್ದ ಕೂಡಲೇ ತಲೆಗೆ ಎಣ್ಣೆ ಹಾಕಿ ಈ ಥರ ಎತ್ತು ಕಟ್ಬಿಟ್ರೆ ಅಬ್ಬ ಸಮಾಧಾನ ಆಗುತ್ತೆ, ಅದು ಇರಿಟೇಟ್ ಆಗಲ್ಲ ಜಡೆ ಎಲ್ಲ ಹಿಂಗೆ ಹಾಕ್ಕೊಂಡು. ಸೊ ಅಮ್ಮ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ.
ನೋಡಿ, ಬಂದಿದ ತಕ್ಷಣ ಪಾಪ ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.
ಸೊ ಇವತ್ತಿನ ಊಟಕ್ಕೆ ನನಗೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ತೋಟದಲ್ಲಿ ಬಿಟ್ಟಿರುವಂತಹ ಸೊ ಈ ಮುಳಗಾಯಿಂದ ಮೀನ್ಸ್ ಏನಂತಾರೆ ಬದನೆಕಾಯಿಂದ ನಾವೊಂದು ಚಟ್ನಿ ಮಾಡೋಣ ಅಂತ. ಮುದ್ದೆಗೆ, ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಅನ್ನಕ್ಕೆ ಚೆನ್ನಾಗಿರುತ್ತೆ. ಸೊ ಮುದ್ದೆಗೆ ಇಟ್ಟಿದ್ದಾರೆ, ಆದರೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದರಿಂದ ಚಟ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಅಷ್ಟು ಮುಳಗಾಯಿನ ಈ ಥರ ನೀಟಾಗಿ ವಾಶ್ ಮಾಡ್ಕೋಬೇಕು. ಸೊ ಇದೇನು ಕೆಮಿಕಲ್ ಹಾಕದೆ ಬೆಳ್ತಿರುವಂಥದ್ದು, ತುಂಬ ಚೆನ್ನಾಗಾಗುತ್ತೆ. ಸೊ ಇದನ್ನು ಈ ಥರ ನೀಟಾಗಿ ವಾಶ್ ಮಾಡಿಟ್ಕೊಂಡು ಇವಾಗ ಗ್ಯಾಸ್ ಹಚ್ಚೋಣ. ಆಯಿತು, ಇವಾಗ ಇದನ್ನು ಸುಡುವಂತಹ ಟೈಮು. ಇದರಲ್ಲಿ ಏನು ಎಣ್ಣೆ ಆ್ಯಡ್ ಮಾಡಲ್ಲ, ಜಸ್ಟು ಈ ಬದನೆಕಾಯಿನ ನೀಟಾಗಿ ಸುಟ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಅಮ್ಮ ನೋಡಿದ್ರೆ ಬೈತಾರೆ ಬೇಗ ಆಗಲಿ ಅಂತ. ನಂಗೆ ಹೊಟ್ಟೆ ಹಶ್ವಾಗ್ತಿದೆ, ಅದಕ್ಕೆ ಆ್ಯಕ್ಚುಲಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ. ತುಂಬ ಜನ ಇದು ತಿಂದು ಟೇಸ್ಟ್ ನೋಡಿರ್ತಾರೆ, ಅವರಿಗೆ ಗೊತ್ತಿದ್ರೆ ಟೇಸ್ಟ್ ಏನಂತ. ಚೆನ್ನಾಗಿ ಮುಳುಗಾಯಿನ ಸುಟ್ಟಿ ಇದ್ರ ಜೊತೆಗೆ ಏನೇನು ಹಾಕಬೇಕು ಅಂತ ನಾನು ಇಂಗ್ರೀಡಿಯೆಂಟ್ ತೋರಿಸ್ತೀನಿ ನೋಡಿ. ಸೌಂಡ್ ಬರ್ತಿದ್ಯಾ ಟಪ್ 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 ಅಂತ? ಫ್ರೆಶ್ಶು ಮುಳುಗಾಯಪ್ಪ, ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ ಇದು, ಸಖತ್ ಚೆಂದ ಇರುತ್ತೆ ನೋಡಿ.
ಸೊ ನೋಡಿ, ಈ ಥರ ಮುಳುಗಾಯಿನ ಸುಟ್ಕೊಂಡು ಅದ್ರ ಮೇಲ್ಗಡೆ ಇರೋಂತಹ ಲೇಯರ್ನೆಲ್ಲ ತೆಗ್ದುಬಿಡಬೇಕು. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೇನಪ್ಪ ಅಂದರೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಮುಳುಗಾಯಿ, ಸ್ವಲ್ಪ ಉಪ್ಪು ಮತ್ತು ಹುಣ್ಸೆಹಣ್ಣು. ನೀಟಾಗಿ ಮೆಣಸಿನ್ಕಾಯಿನ ಸುಟ್ಕೊಂಡ್ರೂ ಆಯಿತು, ಇಲ್ಲಾಂದರೆ ಹಾಗೆ ಫ್ರೈ ಮಾಡಿಕೊಂಡ್ರೂ ಆಗತ್ತೆ. ಇಲ್ಲಿ ಎಣ್ಣೆ ಯೂಸ್ ಮಾಡಲ್ಲ. ಇದನ್ನು ನೀಟಾಗಿ ಕಿವುಚ್ಕೊಬೇಕು. ಉಪ್ಪು, ಹುಣ್ಸೆಹಣ್ಣು ಮತ್ತು ನಾವು ಸುಟ್ಟಿರುವಂಥ ಮುಳುಗಾಯಿ ಎಲ್ಲ ಹಾಕಿ ನೀಟಾಗಿ ಸುಟ್ಕೊಂಡ್ರು ಸೂಪರಾಗಿರುವಂತಹ ಸುಟ್ಟು ಮುಳುಗಾಯಿ chutney is ready to eat. ಸಖತ್ತಾಗಿರತ್ತೆ. ಆ ಬೆಳ್ಳುಳ್ಳಿ ಆ ಜಜ್ಜಿರೋದು ಬಾಯಿಗೆ ಸಿಗ್ತಾಯಿದ್ರೆ ಸಖತ್ತಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಅಷ್ಟೇ, ಬಿಸಿ ಬಿಸಿ ಮುದ್ದೆಗೆ ತಿಂತಾಯಿದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಮೆಟ್ಲು. ಸೊ ನನಗಂತೂ ಬಾಯಲ್ಲಿ ನೀರು ಬರ್ತಾಯಿದೆ. ಫಸ್ಟು ನಾನು ಟೇಸ್ಟ್ ನೋಡಿಬಿಡ್ತೀನಿ. ಆಹಾ, ಮುದ್ದೆ ನೋಡಿ ಎಷ್ಟು ದೊಡ್ಡದು ಇಟ್ಕೊಂಡಿದ್ದೀನಿ. ನಾನು ಅಷ್ಟು ತಿನ್ನಲ್ಲ, ಆದರೆ ಅಲ್ಲಿ ಅಮ್ಮ ತಿಂತಾರೆ. ಇದಕ್ಕೆ ಹುಣ್ಸೆಹಣ್ಣು ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ಒಂದು ಚಿಕ್ಕ ಚಿಕ್ಕ ಗಾತ್ರದ್ದು. ಆಮೇಲೆ ಬೆಳ್ಳುಳ್ಳಿ ಒಂದು ನಾಲ್ಕೈದು ಹಾಕ್ಕೊಂಡ್ರೆ ಆಯಿತು, ನಾಲ್ಕೈದು ಎಸ್ಲು ಹಾಕ್ಕೊಂಡ್ರೆ ಆಯಿತು. ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಜಜ್ಜಬೇಕು ಚೆನ್ನಾಗೆ, ಆಗಲೇ ಟೇಸ್ಟು. ಮಿಕ್ಸಿಗೆಲ್ಲ ಹಾಕೋಬೇಡಿ, ಟೈಮ್ ಇಲ್ಲ ಅಂದ್ಬಿಟ್ಟು ಜಜ್ಜಿ ಮಾಡ್ಕೊಂಡು ತಿಂದ್ರೇ ಸೂಪರಾಗಿರತ್ತೆ.
ಸೂಪರು. ಇಲ್ಲಿ ನೋಡಿ, ನನಗೆ ಇದಂತೂ ಇಷ್ಟ. ಏನು ಮುಳುಗಾಯಿದು ಮೇಲ್ಗಡೆ ಜುಟ್ಟಿರುತ್ತಲ್ಲ ತಿನ್ನಕ್ಕೆ, ಹ್ಞೂ ಸೂಪರಾಗಿದೆ. ಆ್ಯಕ್ಚುಲಿ ಇದು ರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವಿವಾಗ ಬ್ಯಾಟಿಂಗ್ ಮಾಡುವಂಥ ಟೈಮು, ಮಾತಾಡಲ್ಲ. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ.